ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನೈನಾ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ಡ್ಯಾಂಡ್ರಫ್ ಅಥವಾ ತಲೆಹೊಟ್ಟಿನ ಬಗ್ಗೆ ನಾನು ಕೆಲವು ವಿಷಯಗಳನ್ನ ನಿಮಗೆ ಹೇಳಬೇಕು. ಈ ತಲೆಹೊಟ್ಟು ಅನ್ನುವಂಥದ್ದು ತುಂಬಾ ವ್ಯಾಪಕವಾದಂತಹ ಸಮಸ್ಯೆ ಆಗಿದೆ. ಈಗ ತುಂಬಾ ಜನಕ್ಕೆ ಈ ಕೂದಲಿನ ಆರೋಗ್ಯವೂ ಕಡಿಮೆ ಆಗಿದೆ, ಕೂದಲಿನ ಒಂದು ಸ್ಕಾಲ್ಪ್ ಅಂತಾರಲ್ಲ, ತಲೆಯ ಆ ಒಂದು ನೆತ್ತಿಯ ಸಮಸ್ಯೆ ಕೂಡ ತುಂಬಾ ಜಾಸ್ತಿ ಆಗಿದೆ. ಅದೊಂದ್ಸಲ ತುಂಬಾ ಇಗ್ನೋರ್ ಕೂಡ ಆಗಿದೆ. ಆ ಇಗ್ನೋರ್ ಮಾಡೋದ್ರಿಂದ ತಲೆಹೊಟ್ಟು ಜಾಸ್ತಿ ಆಗ್ತಾ ಇರ್ತದೆ. ಆ ತಲೆಹೊಟ್ಟಿಂದಾಗಿ ತುಂಬಾ ಕಾಂಪ್ಲಿಕೇಶನ್ಸ್ ಬರ್ತದೆ. ಮುಖ್ಯವಾಗಿ ಟೀನೇಜರ್ಸ್ಗೆ ಈ ಹಣೆಯಲ್ಲಿರಬಹುದು, ಮತ್ತೆ ಕತ್ತಲ್ಲೆಲ್ಲ ಪಿಂಪಲ್ ಆಗುವಂಥದ್ದು, ಮತ್ತೆ ಗಡ್ಡದಲ್ಲಿ, ಗಂಡಸರಿಗೆಲ್ಲ ಗಡ್ಡದಲ್ಲಿ ಕೂಡ ಕೆಲವೊಮ್ಮೆ ತಲೆ ಇದು ಹೊಟ್ಟು ಕಾಣಿಸ್ಕೊಳ್ಳುವಂಥದ್ದು, ಡ್ರೈ ಸ್ಕಿನ್ ಪೀಲ್ ಆಫ್ ಆಗುವಂಥದ್ದು, ಅಂತಹ ಸಮಸ್ಯೆಗಳು ಕೂಡ ತುಂಬಾ ಇರ್ತವೆ. ಅದರಿಂದಾಗಿ ಪಿಂಪಲ್ಗಳು ಕೂಡ ನಿಮಗೆ ಬರಬಹುದು. ಆದ್ರೆ ಇದು ತಲೆ ಹೊಟ್ಟನ್ನು ನೀವು ನೋಡಿದ್ರೆ ಅದು ಒಬ್ರಿಂದೊಬ್ರಿಗೆ ಹರಡುವಂತಹ ಸಮಸ್ಯೆ ಏನಲ್ಲ. ಅದು ಇವನ್ ಚರ್ಮಕ್ಕೆ ಸಂಬಂಧಪಟ್ಟ ಪ್ರಾಬ್ಲಮ್ ಆಗಿದ್ರೆ ಕೂಡ ಅದು ಇನ್ನೊಬ್ಬರಿಗೆ ಹರಡುವಂಥದ್ದಲ್ಲ. ಹಾಗಾಗಿ ಅದೊಂಥರ ಏನು ನಿಮ್ಮ ಒಳಗಿನ ಆರೋಗ್ಯ ಅಥವಾ ನಿಮ್ಮ ಚರ್ಮದ ಆರೋಗ್ಯವನ್ನ ಅದು ಪ್ರತಿನಿಧಿಸುವಂತಹದ್ದು. ಹಾಗಾಗಿ ಈ ಡ್ಯಾಂಡ್ರಫ್ ಇದಕ್ಕೆ ಎಷ್ಟೆಷ್ಟು ತುಂಬಾ ವೆರೈಟಿಗಳಿದಾವೆ. ಅದರಲ್ಲಿ ಮುಖ್ಯವಾಗಿ ಈ ವ್ಯಾಕ್ಸಿ ಸೆಬೋರಿಯಾ ಅಂತ ಹೇಳ್ತಾರೆ. ವ್ಯಾಕ್ಸಿ ಸೆಬೋರಿಯಾ ಅಂದ್ರೆ ಒಂಥರ ವ್ಯಾಕ್ಸ್ ತರ ಡರ್ಟಿ ಆಗಿರುವಂತಹ ಒಂದು ಗಮ್ನಂತಹ ಒಂದು ಸ್ಟ್ರಕ್ಚರ್ ಕೂದಲಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಒಂಥರ ಸ್ವಲ್ಪ ಹಳದಿ ಬಣ್ಣ ಇರ್ತದೆ, ಅದೊಂಥರ ಮುದ್ದೆ ತರ, ಅಂದ್ರೆ ಆಯಿಲ್ಗೆ ಮಿಕ್ಸ್ ಆಗಿ ಬರುವಂತಹ ಒಂದು ಡ್ಯಾಂಡ್ರಫ್, ಅದು ಒಂದು ರೀತಿಯ ಡ್ಯಾಂಡ್ರಫ್. ಇನ್ನು ಸ್ಕೇಲಿ ಸೆಬೋರಿಯಾ ಅಂತ ಬರ್ತದೆ. ಅದಾದ್ರೆ ಒಂಥರ ಡ್ರೈ ಆಗಿರುವಂತಹ ಒಂಥರ ಧೂಳಿನ ಹಾಗೆ ಪುಡಿ ಪುಡಿಯಾಗಿ ಎದ್ದು ಬರುವಂಥದ್ದು ಕೂದಲಲ್ಲಿ. ಇನ್ನು ಪಿಟ್ರಿಯಾಸಿಸ್ ಅಂತ ಇನ್ನೊಂದು ವೆರೈಟಿ ನೋಡಿದ್ರೆ ಅದು ಈ ವ್ಯಾಕ್ಸಿ ಸೆಬೋರಿಯಾನ್ ಇರಬಹುದು, ಸ್ಕೇಲಿ ಸೆಬೋರಿಯಾನ್ ಇರಬಹುದು, ಆದ್ರೆ ಅದು ಎರಡರಲ್ಲೂ ಇದು ಎರಡು ಇರಬಹುದು, ಬಟ್ ಅದರಲ್ಲಿ ತುರಿಕೆ ಕೂಡ ಕಾಣಿಸ್ಕೊಳ್ಳುವಂಥದ್ದು, ಅದು ಪಿಟ್ರಿಯಾಸಿಸ್ ಅಂತ. ತುಂಬಾ ಕಡೆ ಅಂದ್ರೆ ನಿಮ್ಗೆ ತುರಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಒಂಥರ ಅಕ್ವರ್ಡ್ ಫೀಲು ಆಗ್ತದೆ, ಆದ್ರೆ ತುಂಬಾ ತಲೆ ತುರಿಕೆ ಕೂಡ ಅದ್ರ ಜೊತೆಗೆ ಇರುವಂಥದ್ದು. ಹಾಗಾಗಿ ಇದು ಮೂರು ಮೇಜರ್ ವೆರೈಟಿಗಳು. ಇನ್ನು ವೆರೈಟಿ ಡ್ಯಾಂಡ್ರಫ್ಗಳಿರ್ತವೆ, ಅದರಿಂದ ಕೂದಲು ತುಂಬಾ ಉದುರ್ತದೆ ನಿಮಗೆ, ಅಂದ್ರೆ ಓಪನ್ ಸೋರ್ಸು ಆಗಬಹುದು ತಲೆಯಲ್ಲಿ, ಅಷ್ಟು ಕೂಡ ತುರಿಸ್ಕೊಂಡ್ರೆ ಜಾಸ್ತಿ ಆಗ್ತಾ ಬರ್ತದೆ ಅದು ಪ್ರಾಬ್ಲಮ್. ಈಗ ಇದಕ್ಕೆ ಕಾರಣಗಳು ಅಷ್ಟೇ ತುಂಬಾ ಇದಾವೆ. ಇದರಲ್ಲಿ ಮುಖ್ಯವಾದ ಕಾರಣಗಳನ್ನ ನೀವು ನೋಡೋದಿದ್ರೆ ಒಂದು ಈ ಸ್ಟ್ರೆಸ್ ಇರಬಹುದು, ಮತ್ತೆ ಚಳಿಗಾಲದಲ್ಲಿರಬಹುದು, ಡ್ರೈ ಸೀಸನ್ಗಳಲ್ಲಿ, ಇವುಗಳಲ್ಲೆಲ್ಲ ನಿಮಗೆ ಸ್ಟ್ರೆಸ್ ಲೆವೆಲ್ಸು ಅಷ್ಟೇ ಜಾಸ್ತಿ ಆದ್ರೆ ಎಲ್ಲ ಟೈಮಲ್ಲೂ ನಿಮಗೆ ಈ ಇಂಟೆನ್ಸಿಟಿ ಜಾಸ್ತಿ ಆಗಬಹುದು ಅಥವಾ ಈ ಡ್ಯಾಂಡ್ರಫ್ ಅನ್ನುವಂತಹ ಸಮಸ್ಯೆ ಜಾಸ್ತಿ ಆಗುವಂತಹ ಚಾನ್ಸಸ್ ಇದಾವೆ. ಇದಕ್ಕೆ ಮೇನ್ ಆಗಿ ಕಾರಣ ನೋಡೋದಿದ್ರೆ ನಿಮ್ದು ಆಯಿಲಿ ಸ್ಕಿನ್ ಆಗಿದ್ರೆ, ಅಂದ್ರೆ ಎಣ್ಣೆ ಅಂಶ ಜಾಸ್ತಿ ಇರುವಂತಹ ಸ್ಕಿನ್ ಆಗಿದ್ರೆ ಅದು ಇರಿಟೇಟ್ ಆಗುವಾಗ ಅಲ್ಲಿ ಕೂಡ ನಿಮಗೆ ಡ್ಯಾಂಡ್ರಫ್ ಕಾಣಿಸ್ಕೊಳ್ಬಹುದು, ಅಥವಾ ಎಕ್ಸ್ಟ್ರೀಮ್ ಡ್ರೈ ಸ್ಕಿನ್ ಆದ್ರೆ ಅಲ್ಲಿ ಕೂಡ ನಿಮಗೆ ಡ್ಯಾಂಡ್ರಫ್ ಕಾಣಿಸ್ಕೊಳ್ಬಹುದು. ಇನ್ನು ನಿಮ್ಗೆ ಏಜ್ ಆದ ಹಾಗೆ ಡ್ಯಾಂಡ್ರಫ್ ಸಮಸ್ಯೆ ಕೆಲವೊಮ್ಮೆ ಬರಬಹುದು. ಇನ್ನು ಈ ಪಾರ್ಕಿನ್ಸೋನಿಸಮ್ ಅಥವಾ HIV, ಅಂದ್ರೆ ನಿಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುವಂತಹ ಕೆಲವು HIV ಅಂತಹ ಪ್ರಾಬ್ಲಮ್ಗಳಿರಬಹುದು, ಅಥವಾ ಪಾರ್ಕಿನ್ಸೋನಿಸಮ್ ಅದರಲ್ಲಿ ಕೂಡ ನಿಮಗೆ ತಲೆಹೊಟ್ಟು ಆಗುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ. ಇನ್ನು ಈ ಫಂಗಸ್ಗಳಿರ್ತವೆ, ಕೆಲವೊಂದು ಈಸ್ಟ್ ಅನ್ನಂತಹ ಫಂಗಸ್ಗಳು, ಅವೆಲ್ಲ ನಿಮ್ಮ ಈ ಕೂದಲಿನ ಆ ಹೊಟ್ಟು ಅಥವಾ ಆಯಿಲ್ನ ಅಂಶವನ್ನ ತಗೊಂಡೇ ಬೆಳೆಯುವಂಥದ್ದು, ಅಂಥವುಗಳಿಂದ ಕೂಡ ನಿಮಗೆ ಹೇರ್ ಫಾಲ್ ಜಾಸ್ತಿ ಆಗ್ತದೆ. ಇನ್ನು ಈ ಎಕ್ಸಿಮಾ ಇರಬಹುದು, ಸೋರಿಯಾಸಿಸ್ ಮುಂತಾದ ಸ್ಕಿನ್ ಕಂಡೀಷನ್ಸ್ ಇರ್ತವಲ್ಲ, ಚರ್ಮ ರೋಗಗಳು, ಅದರಿಂದ ಕೂಡ ನಿಮಗೆ ಜಾಸ್ತಿ ಆಗಬಹುದು ಡ್ಯಾಂಡ್ರಫ್ ಸಮಸ್ಯೆ. ಇನ್ನು ನಿಮಗೆ ಈ ಹೇರ್ ಪ್ರಾಡಕ್ಟ್ಸ್ ಕೆಲವಿದ್ದಾವೆ, ನಿಮಗೆ ಕೆಮಿಕಲ್ ಯುಕ್ತ ರಾಸಾಯನಿಕ ಯುಕ್ತ ಹೇರ್ ಪ್ರಾಡಕ್ಟ್ಸು, ಅದನ್ನು ಯೂಸ್ ಮಾಡೋದ್ರಿಂದ ಕೂಡ ನಿಮಗೆ ತುಂಬ ಸೆನ್ಸಿಟಿವಿಟಿ, ಅಂದ್ರೆ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತ ಹೇಳ್ತಾರೆ, ಸೆನ್ಸಿಟಿವಿಟಿ ಜಾಸ್ತಿಯಾಗಿ ಅಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಆಗುವಂತಹ ಸಾಧ್ಯತೆ ಇರ್ತದೆ. ಇವಿಷ್ಟು ಕಾರಣಗಳು ಡ್ಯಾಂಡ್ರಫ್ ಆಗ್ಲಿಕ್ಕೆ ಕಾರಣ ಏನು ಮತ್ತೆ ಅದರ ವೆರೈಟಿಗಳನ್ನೆಲ್ಲ ನೋಡಿದ್ವು. ಇನ್ನು ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ಪರಿಹಾರ ಕೊಡ್ಬೋದು ಅನ್ನುವಂಥದ್ದನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಅಲ್ಲಿ ತನಕ ನಮಸ್ಕಾರ.